ಇಂಥ ಪ್ರತಿಭೆಗಳು ನಮ್ಮ ಕರ್ನಾಟಕದಲ್ಲಿ ಬಿಟ್ಟು ಬೇರೆ ಎಲ್ಲೂ ಸಿಗಲ್ಲ. ಇಂಡಿಯನ್ ಜುಗಾಡ್ ತೋರಿಸ್ತೀನಿ ನೋಡಿ ನಿಮಗೆ. ಡಿಕ್ಕಿ ಲಾಕ್ ಆಗ್ತಾ ಇಲ್ಲ ಅಣ್ಣಂದು. ಸೊ ಫ್ರೆಂಡ್ಸ್, ಇವತ್ತು ಡ್ಯೂಟಿಗಳ ಕತೆ ಅಷ್ಟೇ. ಸೊ ಫ್ರೆಂಡ್ಸ್, ಟೈಮ್ 12:30 ಆಗಿದೆ. ಸೊ ಡ್ಯೂಟಿಗೆ ಅಂತ ಬರ್ತಾ ಇದ್ದೆ. ಇಲ್ಲಿ ಹೊನ್ನೇನಹಳ್ಳಿ ಹತ್ರ ಒಂದು ಆಕ್ಸಿಡೆಂಟ್ ಆಗೋಗಿದೆ. ಸೊ ಏನೋ ಕಾರ್ದು ಫುಲ್ ಫ್ರಂಟ್ ಬಂಪರ್ ಗಿಂಪರ್ ಎಲ್ಲ ಕಿತ್ಕೊಂಬಂದಿತ್ತು. ನೋಡೋಣ ಬನ್ನಿ ಏನಾಗಿದೆ ಅಂತ. ಸೊ ಅಲ್ಲಿ ಏನಾಗಿದೆ ಅಂದರೆ, ಇಟಿಯಾಯ್ಸು ಲೀವಾ ಕಾರು ಟೈರ್ ಬ್ಲಾಸ್ಟ್ ಆಗಿ ಪಕ್ಕದಲ್ಲಿ ಬರ್ತಾರೆ ಇನ್ನೊಂದು ಟಿಪ್ಪರ್ ಲಾರಿಗೆ ಹೊಡೆದಿರೋದು ಹೋಗ್ಬಿಟ್ಟು. ಸೊ ಯಾರಿಗೇನೂ ಆಗಿಲ್ಲ, ಗಾಡಿ ಮಾತ್ರ ಕಾರ್ ಮಾತ್ರ ಡ್ಯಾಮೇಜ್ ಆಗಿದೆ. ಸೊ ಫ್ರಂಟು ಡಿಸ್ಕ್ ಗಿಸ್ಕೆಲ್ಲ ಜಾಮ್ ಆಗ್ಬಿಟ್ಟೈತೆ ಹೊಡೆದಿರೋದಕ್ಕೆ. ಸೈಡು ಟಿಪ್ಪರ್ಗೆ ಹೋಗಿ ಹೊಡೆದಿರೋದ್ರಿಂದ ಬ್ಯಾಕ್ ಡೋರೆಲ್ಲ ಉಜ್ಕೊಂಬಿಡೈತೆ, ಫ್ರಂಟ್ ಬಂಪರ್ ಎಲ್ಲ ಕಿತ್ಕೊಂಬಂದ್ಬಿಟ್ಟೈತೆ. ಮೋಸ್ಟ್ಲಿ ಆಕ್ಸೆಲ್ ಕಟ್ಟಾಗಿರ್ಬೇಕು ಅದ್ರದ್ದು. ಕೆಳಗಡೆ ಹೆವಿ ಡ್ಯಾಮೇಜ್ ಆಗೈತೆ ಗಾಡಿಗೆ, ಬಟ್ ಬಾಡಿ ಆಚೆ ಎಷ್ಟು ಕಾಣಿಸ್ತಾ ಇಲ್ಲ. ಇನ್ನರ್ ಪಾರ್ಟ್ ಇಂಜಿನ್ ಹತ್ರ ಸಖತ್ತಾಗಿ ಡ್ಯಾಮೇಜ್ ಆಗೈತೆ ಗಾಡಿದು. ಸೊ ಅದು ಮುಗಿಸ್ಕೊಂಡು ನಾನು ಹೋಗ್ತಾ ಇದ್ದೀನಿ ಡ್ಯೂಟಿಗೆ. ಯಾವುದು ಡ್ಯೂಟಿ ಬೀಳ್ತಾ ಇಲ್ಲ. ಸೊ ನೋಡೋಣ ಡ್ಯೂಟಿ ಬೀಳುತ್ತೆ ಹೆಂಗೆ ಅಂತ. ಗ್ಯಾಸ್ ಹಾಕ್ಸ್ಕೊಂಬಿಡೋಣ ಅಷ್ಟರಲ್ಲಿ. ಮತ್ತು ಹೋಗಿದ್ದ ಕಡೆ CNG bunk ಸಿಕ್ಕಿಲ್ಲ ಅಂತ ನೆನ್ನೆ ಥರ ಆಗಬಾರ್ದು. ಡ್ಯೂಟಿ ಬಿಟ್ಟು CNG bunk CNG ಹಾಕ್ಸೋಕೆ ಹೋಗ್ಬಿಟ್ಟು ಆಮೇಲೆ ಡ್ಯೂಟಿಗಳೇ ಇಲ್ದಂಗೆ ಆಗೋಗುತ್ತೆ. ಸೊ ಬನ್ನಿ ಇವಾಗ ಹೋಗಿ CNG ಹಾಕ್ಸ್ಕೊಂಬಿಡೋಣ. ಸೊ ಫ್ರೆಂಡ್ಸ್, ಇವಾಗ ಒಂದು ಡ್ಯೂಟಿ ಬಿತ್ತು. ಇಲ್ಲೇ CRPF ಹತ್ರ ಪ್ರೆಸ್ಟೀಜ್ ವುಡ್ಸ್ಮೆನ್ ಅಪಾರ್ಟ್ಮೆಂಟಿಂದ ಚರ್ಚ್ ಸ್ಟ್ರೀಟ್ಗೆ. ಸೊ ಆನ್ the way ಇವಾಗಲೇ CNG ಹಾಕ್ಸ್ಕೊಂಡು ಹೋಗ್ಬಿಡ್ತೀನಿ. ಡ್ಯೂಟಿ ಪಿಕ್ ಮಾಡಿದ್ದೀನಿ ನೋಡಿ, ಕಸ್ಟಮರ್ ಲೊಕೇಶನ್ಗೆ ಹೋಗ್ತಾ ಇದ್ದೀನಿ. ಸೊ ಇವಾಗಲೇ CNG ಹಾಕ್ಸ್ಕೊಂಬಿಟ್ಟು ಬಂಕಲ್ಲಿ ಹೋಗ್ಬಿಡ್ತೀನಿ. ಸುಮ್ಮನೆ ಚರ್ಚ್ ಸ್ಟ್ರೀಟ್ ಹತ್ರ ಎಲ್ಲ ಹೋದರೆ ಅಲ್ಲೆಲ್ಲ ಸಿಗಲ್ಲ ಮತ್ತೆ. ಸೊ ಬನ್ನಿ CNG ಹಾಕ್ಸ್ಬಿಟ್ಟು ಕಸ್ಟಮರ್ನ ಪಿಕ್ ಮಾಡಿ ಹೋಗಿ ಡ್ರಾಪ್ ಮಾಡೋಣ. ಸೊ ಫ್ರೆಂಡ್ಸ್, ಫಸ್ಟ್ ಡ್ಯೂಟಿ ಬಂದು ನಾಗೇನಹಳ್ಳಿ ಗೇಟ್ ಒಳಗಡೆ ಪ್ರೆಸಿಡೆನ್ಸಿ ಸ್ಕೂಲಿಂದ ತಿಂಡ್ಲು ಸರ್ಕಲ್ಲು. ಸೊ ಡ್ರಾಪ್ ಮಾಡಿದೆ ಕಸ್ಟಮರ್ನ ಕರ್ಕೊಂಬಂದು. ಇವಾಗ 252 ರೂಪಾಯಿ ಕೊಟ್ಟಿದ್ದಾನೆ, 13 ಕಿಲೋಮೀಟ್ರ್ ಇತ್ತು. ಸೊ ಇವಾಗ ಮಾಲ್ ಆಫ್ ಏಷ್ಯಾ ಹತ್ರ ಹೋಗ್ತೀನಿ. ಇಲ್ಲೇ ಯಾವ್ದಾದ್ರು ಡ್ಯೂಟಿ ಬಿದ್ದರೆ ಮಾಡ್ತೀನಿ, ಇಲ್ಲ ಮಾಲ್ ಆಫ್ ಏಷ್ಯಾ ಹತ್ರ ಹೋಗ್ಬಿಟ್ಟು ಸೊ ಅಲ್ಲಿಂದ ಡ್ಯೂಟಿ ಪಿಕ್ ಮಾಡ್ತೀನಿ. ಬನ್ನಿ ನೋಡೋಣ ಹೆಂಗಾಗುತ್ತೆ ಡ್ಯೂಟಿ ಅಂತ. ಟೈಮ್ ಆಲ್ರೆಡಿ 1:20 ಆಗಿದೆ. ಸೊ ಲೇಟಾಗೋಯ್ತು ಇವತ್ತು, ಪೂಜೆ ಸ್ನಾನ ಅಂದ್ಕೊಂಡು. ಸೊ ನೋಡೋಣ ನೆಕ್ಸ್ಟ್ ಹೆಂಗಾಗುತ್ತೆ ಡ್ಯೂಟಿ ಏನು ಅಂತ. ಸೊ ಫ್ರೆಂಡ್ಸ್, ಸೆಕೆಂಡ್ ಡ್ಯೂಟಿ ಬಂದು ಮಾಲ್ ಆಫ್ ಏಷ್ಯಾಯಿಂದ ಇಲ್ಲೇ ಪಕ್ಕದಲ್ಲಿ GKVK ಒಂದು ಡ್ರಾಪ್ ಇತ್ತು. ಸೊ ಕಸ್ಟಮರ್ನ ಕರ್ಕೊಂಬಂದು GKVK drop ಮಾಡಿದೆ. ಇವಾಗ ವಾಪಸ್ ಮಾಲ್ ಆಫ್ ಏಷ್ಯಾ ಹೋಗ್ತಾ ಇದ್ದೀನಿ. GKVK ಒಳಗಡೆ ಎಲ್ಲ ಡ್ಯೂಟಿ ಬೀಳಲ್ಲ, ನಮಗೆ ಗೊತ್ತು ಈ ಥರದ್ದು ಹಣೆ ಬರ GKVKದೆಲ್ಲ.
ಸೊ ಅದಕ್ಕೆ ವಾಪಸ್ ಹೋಗ್ತಾ ಇದ್ದೀನಿ ಮಾಲ್ ಆಫ್ ಏಷ್ಯಾ ಹತ್ರ. ಸೊ ಈ ಡ್ಯೂಟಿಗೆ ಬಂದು 100 ರೂಪಾಯಿ ಕೊಟ್ಟಿದ್ದಾನೆ. 2 ಕಿಲೋಮೀಟ್ರ್ ಇದ್ದಿದ್ದು, 2 ಇಲ್ಲ 1.5 ಕಿಲೋಮೀಟ್ರ್ ಇತ್ತು. ಸೊ ಹಂಗಾಗಿ ಬಂದೆ. ವಾಪಸ್ ಅಲ್ಲೇ ಹೋಗೋಣ. ಮಾಲ್ ಆಫ್ ಏಷ್ಯಾದಲ್ಲಿ ಜನನೇ ಇಲ್ಲ ಇವತ್ತು, ಡ್ಯೂಟಿಗಳೇ ಇಲ್ಲ. ಸೊ ಏನಕ್ಕೆ ಅಂತ ಗೊತ್ತಿಲ್ಲ, ಜನಗಳು ಇಲ್ಲವೇ ಇಲ್ಲ. ಯಾವಾಗಲೂ ಪಿಕಪ್ ಪಾಯಿಂಟ್ಗೆ ಹೋದರೆ ಎಷ್ಟು ಜನ ಇರೋರು. ಸೊ ಇವತ್ತು ಯಾಕೋ ಜನಗಳೇ ಇಲ್ಲ. ಇವನೇ ಒಬ್ಬನೇ ಅಬ್ಬೇಪಾರಿ ಥರ ಬಂದ ಕಸ್ಟಮರು. ಇವನು ಆ್ಯಕ್ಚುಲಿ ಮೂರನೇ ಸಲ ನಾನು ಇವನನ್ನು ಡ್ರಾಪ್ ಮಾಡ್ತಾ ಇರೋದು. ಮಾನ್ಯತೆಯಿಂದ 2 ಸಲ ಪಿಕ್ ಮಾಡಿದ್ದೀನಿ. ಇವಾಗ ಬಂದ್ಬಿಟ್ಟು ಇಲ್ಲಿ ಮಾಲ್ ಆಫ್ ಏಷ್ಯಾಯಿಂದ, ಇಲ್ಲ ಇಲ್ಲ, ಮಾನ್ಯತೆಯಿಂದ ಒಂದ್ಸಲಿ ಪಿಕ್ ಮಾಡಿ ಮನೆಗೆ ಡ್ರಾಪ್ ಮಾಡಿದ್ದೆ. ಫಸ್ಟ್ ಟೈಮು ಮನೆಯಿಂದ ಮಾಲ್ ಆಫ್ ಏಷ್ಯಾಗೆ ಡ್ರಾಪ್ ಮಾಡಿದ್ದೆ. ಸೊ ಇವಾಗ ಥರ್ಡ್ ಟೈಮ್ ಸಿಕ್ಕಿರೋದು ಈ ಪುಣ್ಯಾತ್ಮ. ಸೊ ಬನ್ನಿ ನೋಡೋಣ ನೆಕ್ಸ್ಟ್ ಡ್ಯೂಟಿ ಎಲ್ಲ ಬೀಳುತ್ತೆ ಅಂತ. ಇವತ್ತೇನು ಡ್ಯೂಟಿಗಳು ಅಷ್ಟು ಕಷ್ಟ ಅನ್ನಿಸ್ತೈತೆ ನನಗೇನೋ. ಸೊ ನೋಡೋಣ ಲಕ್ ಹೆಂಗಿದೆ, ಹಣೆ ಬರ ಬರ್ದಿರ್ತಾನಲ್ಲ, ಗೊತ್ತಾಗುತ್ತೆ ಹೆಂಗಿದೆ ಅಂತ. ಸೊ ಫ್ರೆಂಡ್ಸ್, ಡ್ಯೂಟಿಗಳೇ ಇಲ್ಲ ಇವತ್ತು. ಅದಕ್ಕೆ ಚಿಕ್ಕ ಪುಟ್ಟ ಡ್ಯೂಟಿ 100 100 ರೂಪಾಯಿ ಡ್ಯೂಟಿನೇ ಮಾಡೋಣ ಅಂತ. ನೋಡಿ, ನಮ್ಮ ಹತ್ರಲ್ಲಿ ಒಂದು ಪಿಕ್ ಮಾಡಿದ್ದೀನಿ, ಬಂದಿದ್ದೀನಿ ಕಸ್ಟಮರ್ ಲೊಕೇಶನ್ಗೆ. ಕಸ್ಟಮರ್ ಇನ್ನೂ ಬಂದಿಲ್ಲ, ಫೋನ್ ಮಾಡೋಣ ಬನ್ನಿ ಕಸ್ಟಮರ್ಗೆ. ಬರೀ 1 ಕಿಲೋಮೀಟ್ರು 2 ಕಿಲೋಮೀಟ್ರು ಅಷ್ಟೇ ಡ್ರಾಪ್ಗಳು, ಬರೀ ಅದೇ ಮಾಡೋಕ್ಕಾಗ್ತಾ ಇರೋದು ಇವತ್ತು. ಲಾಂಗ್ ಡ್ಯೂಟಿ ಯಾವುದೂ ಬೀಳ್ತಾನೆ ಇಲ್ಲ, ಎಲ್ಲ ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟನೇ ಬೀಳ್ತಾ ಇರೋದು. ಸೊ ಅದನ್ನೂ ಮಾಡಲಿಲ್ಲಂಗೆ ಸುಮ್ಮನೆ ಕುತ್ಕೊಳೋಕ್ಕಿಂತ ಅಟ್ಲೀಸ್ಟ್ ಅದನ್ನಾದರೂ ಮಾಡೋದು ವಾಸಿ. ರೇಟ್ ಆದರೂ ಚೆನ್ನಾಗಿ ಸಿಕ್ಕಂಗೆ ಆಗುತ್ತೆ. ಅಟ್ಲೀಸ್ಟ್ 2 ಕಿಲೋಮೀಟ್ರಿಗೆ 100 ರೂಪಾಯಿ ಅಂದರೆ 50 ರೂಪಾಯಿ 1 ಕಿಲೋಮೀಟ್ರ್ ಲೆಕ್ಕ ಬೀಳುತ್ತೆ. ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಏನೂ ಮಾಡೋಕ್ಕಾಗಲ್ಲ, ಮಾಡಲೇಬೇಕು. ಕಾಲ್ ಮಾಡಿದ್ದೆ ಕಸ್ಟಮರ್ಗೆ, ಬರ್ತಾಯಿದ್ದೀನಿ ಅಂದರು. ನೋಡೋಣ ಎಷ್ಟೊತ್ತಿಗೆ ಬರ್ತಾರೆ ಅಂತ. ಒಂದು 2 ನಿಮಿಷ ಬಂದೆ ಅಂದರು. ಯಾವ ಮನೆ ಅಂತಲೇ ಗೊತ್ತಿಲ್ಲ, ಕಾಣಿಸ್ತಾನೆ ಇಲ್ಲ, ನೋಡೋಣ. ಸೊ ಫ್ರೆಂಡ್ಸ್, ಅವ್ರನ್ನ ಡ್ರಾಪ್ ಮಾಡಿ ಇನ್ನೇನು ಮನೆ ಕಡೆ ಹೋಗೋಣ, ಡ್ಯೂಟಿ ಇಲ್ಲ, ಸಾಯಂಕಾಲನಾದ್ರು ಬರೋಣ ಅಂತ ಅಂದ್ಕೊಂಡು ಹೋಗ್ತಾಯಿದ್ದೆ. ಸೊ CRPF ಹತ್ರನೇ ಒಂದು ಡ್ಯೂಟಿ ಬಿದ್ದಿದೆ ಇಲ್ಲೇ NCBSಇಂದ. ಸೊ ಬಂದಿದ್ದೀನಿ ಲೊಕೇಶನ್ಗೆ. ನೋಡಿ, ಲೊಕೇಶನಿಗೆ ಬಂದಿದ್ದೀನಿ. ಕಸ್ಟಮರ್ನ ಕರ್ಕೊಂಡೋಗಿ ಡ್ರಾಪ್ ಮಾಡೋಣ. ಖಾಲಿ ಹೋಗೋಕ್ಕಿಂತ ಸುಮ್ಮನೆ 205 ರೂಪಾಯಿ ಬರುತ್ತಲ್ಲ ಅಂದ್ಬಿಟ್ಟು ಪಿಕ್ ಮಾಡಿದೆ. ಸೊ ನೋಡೋಣ ಬನ್ನಿ, ಕಸ್ಟಮರ್ನ ಡ್ರಾಪ್ ಮಾಡೋಣ. ಅಲ್ಲಿಂದ ಮತ್ತೆ ಬೀಳುತ್ತಾ ಇಲ್ಲ ಮನೆಗೆ ಹೋಗ್ಬೇಕಾ ನೋಡೋಣ. ಸೊ ಫ್ರೆಂಡ್ಸ್, ಕಸ್ಟಮರ್ನ ಕರ್ಕೊಂಬಂದು ಡ್ರಾಪ್ ಮಾಡಿದೆ. 245 ರೂಪಾಯಿ ಕೊಟ್ಟ. 9 ಕಿಲೋಮೀಟ್ರ್ ಇತ್ತು ನಮ್ಮ ಹತ್ರ ಇಲ್ಲಿ. ಸೊ ಇವಾಗ ಇಲ್ಲಿಂದ ನೋಡಬೇಕು, ಊಟ ಮಾಡಬೇಕು. ಇವಾಗ ಟೈಮ್ ಆಯಿತು, ಆಲ್ಮೋಸ್ಟ್ 3:40 ಆಗಿದೆ ಟೈಮು, 3:41. ಊಟ ಮಾಡಿಕೊಂಡು ಮತ್ತು ನೆಕ್ಸ್ಟ್ ಡ್ಯೂಟಿ ಕಡೆ ನೋಡೋಣ ಬನ್ನಿ. ಅಪಾರ್ಟ್ಮೆಂಟಿಂದ ಒಂದು ರಿಸರ್ವೇಷನ್ ಇದೆ 4:15ಗೆ, ಆದರೆ ಇವಾಗ 3:40. ನಾನು ಊಟ ಮಾಡ್ಕೊಂಡು ಅಪಾರ್ಟ್ಮೆಂಟ್ ಹತ್ರ ಹೋಗಿ ರಿಸರ್ವೇಷನ್ ಪಿಕ್ ಮಾಡಿಕೊಂಡು ಆಗದಿರೋ ಕೆಲಸ ಅದು.
ಸೊ ನೋಡೋಣ ಬೇರೆ ಕಡೆ ಎಲ್ಲಿ ಸಿಗುತ್ತೆ ಅಂತ. ನಾನು ಬೇಗ ಹೋಗೋಣ ಅಂದ್ಕೊಂಡೆ, ಬಟ್ ಇದೊಂದು ಡ್ಯೂಟಿ ಬಿತ್ತಲ್ವಾ, ಸೊ ಡ್ಯೂಟಿ ಬಿತ್ತು ಇನ್ನೇನು ಅಂತ ಅಂದ್ಬಿಟ್ಟು ಪಿಕ್ ಮಾಡ್ಕೊಂಡು ಹಂಗೆ ಬಂದಿದ್ದು. ಓಕೆ, ನೋಡೋಣ ನೆಕ್ಸ್ಟ್ ಊಟ ಮಾಡೋಣ ಫಸ್ಟ್. ಇವಾಗ ಊಟ ಮಾಡಿಕೊಂಡು ಆಮೇಲೆ ಮತ್ತೆ ಡ್ಯೂಟಿ ಹೆಂಗೆ ಏನು ಅಂತ ಯೋಚನೆ ಮಾಡೋಣ, ಬೀಳ್ತವೋ ಬೀಳಲ್ವೋ ಅಂತ.
ಸೊ ಫ್ರೆಂಡ್ಸ್, ಮನೇಲಿದ್ನಲ್ಲ, ಸೊ ಒಂದು ಇಂಟರ್ಸಿಟಿ ಡ್ಯೂಟಿ ಬಿದ್ದಿತ್ತು. 1000 ರೂಪಾಯಿನ ತೋರಿಸ್ತಾ, 900 ಚಿಲ್ಲರೆ ಏನೋ ತೋರಿಸ್ತಾ. ಸೊ ಸರಿ ಅಂದ್ಬಿಟ್ಟು ಪಿಕ್ ಮಾಡಿದೆ. ಆಮೇಲೆ ಕಸ್ಟಮರ್ ಕಾಲ್ ಮಾಡು ಅಂತ ಅಂದರು. ಸೊ ಕಾಲ್ ಮಾಡಿದೆ ನಾನು. ಕಾಲ್ ಮಾಡಿದ್ರೆ ಸೆಡನ್ ಇಂಟರ್ಸಿಟಿ ಬುಕ್ ಮಾಡಿರೋದು, 5 ಜನ ಇದ್ದಾರಂತೆ. ಎಲ್ಲಿಗೆ ಅದು ಅಂದರೆ ಈಶಾ ಫೌಂಡೇಶನ್ಗೆ. ಸೊ 5 ಜನನ ಹಾಕ್ಕೊಂಡೋಗಿ ಚಿಕ್ಕಬಳ್ಳಾಪುರದಲ್ಲಿ 100 ರೂಪಾಯಿ ಜಾಸ್ತಿ ಕೊಡ್ತೀನಿ ಬೇಕಾದರೆ ಕರ್ಕೊಂಡೋಗಿ ಅಂತ ಅಂದರು. ಸೊ ಇಲ್ಲ ಸರ್, ನಂಗೆ ಯಾರಾದರೂ ಹಿಡಿದ್ರೆ 10,000 ಫೈನು, ರಿಸ್ಕೆಲ್ಲ ತೊಗೊಳಕ್ಕಾಗಲ್ಲ, ಆಗಲ್ಲ ಅಂತ ಅಂದೆ. ಸೊ ಹೇಳೋದು ಎಷ್ಟು ಸಲ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡಿದ್ರು, ನೋಡಿ ಟ್ರೈ ಮಾಡಿ ಟ್ರೈ ಮಾಡಿ ಅಂತ. ಸೊ 5:30ಗೆ ಡ್ಯೂಟಿ ಬಿದ್ದಿದ್ದದು. ಇಲ್ಲ ಆಗಲ್ಲ, ಕ್ಯಾನ್ಸಲ್ ಮಾಡಿ ಅಂದೆ. ಸೊ ಕ್ಯಾನ್ಸಲ್ ಮಾಡಿದ್ದಾರೆ ನೋಡಿ. ಇದು ಸಡನ್ ಇಂಟರ್ಸಿಟಿ. ಡ್ಯೂಟಿ ಇಲ್ಲ ಅಂದರೂ ಪರವಾಗಿಲ್ಲ, ಸಿಟಿ ಒಳಗಡೆ ಆದರೆ ಹೆಂಗೋ ಮ್ಯಾನೇಜ್ ಮಾಡ್ಕೊಂಬಿಡ್ಬೋದು. ಅದು ಹೈವೇ ಚಿಕ್ಕಬಳ್ಳಾಪುರ, ಅಲ್ಲಿ ಆನ್ the way ಇದರಲ್ಲಿ ಎಲ್ಲಿ ಅಂದರೆ ಬಸ್ ಸ್ಟಾಪ್ ಹತ್ರ ನಿಂತ್ಕೊಂಡಿರ್ತಾರೆ ಪೊಲೀಸವರು. ಅಪ್ಪಿ ತಪ್ಪಿ ನಮ್ಮ ಟೈಮ್ ಕೆಟ್ಟು ಗಾಡಿ ಹಾಕ್ಕೊಂಡ್ರೆ 10-10 ಸಾವಿರ ಇಲ್ಲಿಂದ ತರಕ್ಕೆ ಹೋಗೋಣ ಗುರು. ಮನೆಗೆ ಬಂದರೆ ಡ್ಯೂಟಿ ಬೀಳುತ್ತೆ ಅಂದ್ಬಿಟ್ಟು ಬಂದೆ ನಾನು. ಇಲ್ಲಿಂದ ಮಾಲ್ ಆಫ್ ಏಷ್ಯಾ ಅಲ್ಲಿ ಇಲ್ಲಿ ಎಲ್ಲಾದರೂ ಹಾಕ್ತಾನೆ ಅಂತ. ಇಲ್ಲಿ ಬಂದಮೇಲೆ ನೋಡಿದ್ರೆ ಒಂದು ಡ್ಯೂಟಿ ಬೀಳ್ತಾ ಇಲ್ಲ. ಕಾಯ್ತಾ ಇದ್ದೀನಿ ಇನ್ನೂ ಡ್ಯೂಟಿಗೆ, ಒಂದು ಡ್ಯೂಟಿ ಇಲ್ಲ. ಇವತ್ತೇನು ಇಷ್ಟೇನಾ ಡ್ಯೂಟಿಗಳ ಕತೆ ಏನೋ ಗೊತ್ತಿಲ್ಲ.
ಗಾಡಿ ತುಂಬ ಕೊಳೆ ಆಗೈತೆ ಅಂತ ಅನ್ಕೊತಾ ಇದ್ದೆ. ಕರೆಕ್ಟ್ ಟೈಮಿಗೆ ಮಳೆ ಬಂದೈತೆ, ಗಾಡಿ ಕ್ಲೀನ್ ಆಗುತ್ತೆ ಇವಾಗ. ಇಂಡಿಯನ್ ಜುಗಾಡ್ ತೋರಿಸ್ತೀನಿ ನೋಡಿ ನಿಮಗೆ. ಡಿಕ್ಕಿ ಲಾಕ್ ಆಗ್ತಾ ಇಲ್ಲ ಅಣ್ಣಂದು, ನೋಡಿ ಬೀಗ ಹಾಕ್ಕೊಂಡವನೆ, ನೋಡ್ತಾ ಇದ್ದೀರಾ? ಮನೆಗೆ ಹಾಕ ಬೀಗ ಹಾಕ್ಬಿಟ್ಟು ಅಣ್ಣ ಗಾಡಿ ಡಿಕ್ಕಿ ಲಾಕ್ ಆಗ್ತಾ ಇಲ್ಲ ಓಮಿನಿದು ಅಂದ್ಬಿಟ್ಟು ಮನೆಗೆ ಹಾಕ ಬೀಗ ಹಾಕ್ಬಿಟ್ಟು ಅಣ್ಣ ಡಿಕ್ಕಿ ಲಾಕ್ ಮಾಡಿರೋದು. ಇಂಥ ಪ್ರತಿಭೆಗಳು ನಮ್ಮ ಕರ್ನಾಟಕದಲ್ಲಿ ಬಿಟ್ಟು ಬೇರೆ ಎಲ್ಲೂ ಸಿಗಲ್ಲ, ನಮ್ಮಲ್ಲಿ ಮಾತ್ರ. ಎಕ್ಸ್ಕ್ಲೂಸಿವ್ ಬಿಸಿ ಬಿಸಿ ಸುದ್ದಿ ನಮ್ಮಲ್ಲಿ ಮಾತ್ರ. ಸೊ ಫ್ರೆಂಡ್ಸ್, ಇವತ್ತು ಡ್ಯೂಟಿಗಳ ಕತೆ ಅಷ್ಟೇ, ಯಾವುದೋ ಡ್ಯೂಟಿ ಬೀಳಲಿಲ್ಲ. ಸೊ ಫ್ರೆಂಡ್ಸ್ ಸಿಕ್ಕರು, ಊಟ ಗೀಟ ಮಾಡ್ಕೊಂಬರೋಣ ಅಂತ ಅಂದರು. ಸೊ ಅದಕ್ಕೆ ಜಾಲಹಳ್ಳಿಗೆ ಹೋಗಿ ಒಳ್ಳೆ ಊಟ ಎಲ್ಲ ಮಾಡಿಕೊಂಡು ಮನೆಗೆ ಹೋಗ್ತಾಯಿದ್ದೀನಿ ಇವತ್ತು. ಇವತ್ತೇನೂ ಆಗಿಲ್ಲ, ಗ್ಯಾಸ್ ಕಾಯ್ತಷ್ಟೇ ಇವತ್ತು ಮಾಡಿದ್ದು, 1 ರೂಪಾಯಿ ಏನೂ ಸಿಕ್ಕಿಲ್ಲ. ಸೊ ಇವತ್ತೇನೋ ಡ್ಯೂಟಿಗಳೇ ಇಲ್ಲ ಅನಿಸುತ್ತೆ, ಮೋಸ್ಟ್ಲಿ ಡ್ಯೂಟಿಗಳು ಬಿದ್ದೇ ಇಲ್ಲ ಇವತ್ತು. ಆನಲ್ಲೇ ಇಟ್ಟಿದ್ದೀನಿ ನೋಡಿ, ಇವಾಗಲೂ ಆನಲ್ಲಿ ಐತೆ, ಬಿದ್ದರೆ ಮಾಡೋಣ, ಮನೆಗೆ ಹೋಗ್ತಾಯಿದ್ರು ಯಾವ್ದಾರು ಬಿದ್ದರೆ ಮಾಡೋಣ ಅಂತ.
ಸೊ ನೋಡೋಣ ನಾಳೆ ಮತ್ತೆ ಹೆಂಗಾಗುತ್ತೆ, ಡ್ಯೂಟಿಗಳು ಹೆಂಗಿರುತ್ತೆ ಏನು ಅಂತ. ಈ ಥರ ಮಾತ್ರ ಆಗಬಾರ್ದಪ್ಪ ಇವತ್ತಾದಂಗೆ ಮಾತ್ರ. ಸೊ ನೋಡೋಣ ಹೆಂಗಾಗುತ್ತೆ ಏನು ಅಂತ. ಸಿಗ್ತೀನಿ ಮತ್ತೆ ನಾಳಿನ ವೀಡಿಯೋದಲ್ಲಿ. Bye friends.